ಹಾಯ್ ಫ್ರೆಂಡ್ಸ್, ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿನ ಅಂಬೇಡ್ಕರ್ ಜಯಂತಿ, ಅದಕ್ಕೋಸ್ಕರ ರೈಸನ್ನು order ಮಾಡಿದ್ದಾರೆ. ಅಣ್ಣ ಮತ್ತು ಅಂಟಿ ಮಾಡ್ತಾ ಇದ್ದಾರೆ ನೋಡಿ, ಯಾವ ಥರ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಮನೆ ಕೆಳಗಡೆನೇ ಇದೆ, ನಾವು ಮನೆ ಬದಲಿ ಮಾಡಿದ್ದೀವಿ ಇವಾಗ ರೀಸೆಂಟಾಗಿ ಒಂದು ವಾರ ಆಯಿತು ನೋಡಿ. ಕೆಳಗಡೆನೆ ಮಾಡ್ತಾ ಇದ್ದಾರೆ. ಒಂದು ಸಾರಿ ವಿಡಿಯೋ ಮಾಡಿ ತೋರಿಸೋಣ ಅಂತ. ನಿಮಗೂ ಕೂಡ ಗುಲ್ಬರ್ಗದಲ್ಲಿ ಯಾರಿಗಾದರೂ ಬೇಕಾದರೆ order ಮಾಡಿ. ಮೊದಲಿಗೆ ಒಂದು ಅರ್ಧ ಕೆಜಿ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದಾರೆ ನೋಡಿ. ಅದಕ್ಕೆ ಜೀರಿಗೆ, ಸಾಸಿವೆ ಎಲ್ಲನೂ ಕೂಡ ಹಾಕ್ಕೊಂಡಿದ್ದಾರೆ. ಮತ್ತು ಕೊತ್ತಂಬರಿ, ಕರಿಬೇವು ಹಾಕ್ಕೊಂಡಿದ್ದಾರೆ. ಉಳ್ಳಾಗಡ್ಡಿ ಕೂಡ ಹಾಕಿದ್ದಾರೆ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ವಲ್ಪ ಇವಾಗ ಅಲ್ಲ ಪೇಸ್ಟ್ ಏನೋ ಹಾಕೋತಾ ಇದ್ದಾರೆ ನೋಡಿ. ಸ್ವಲ್ಪ ಹೂವು ಚಕ್ಕೆ ಹಾಕೋತಾ ಇದ್ದಾರೆ. ಅಲ್ಲ ಪೇಸ್ಟ್ ಅಲ್ಲದು, ಹೂವು ಚಕ್ಕೆ ಹಾಕ್ಕೊಂಡು ಎಲ್ಲನೂ ಕೂಡ ಶೇವ್ ಮಾಡ್ಕೋತಾ ಇದ್ದಾರೆ ನೋಡಿ ಎಣ್ಣೆಯಲ್ಲಿ. ಈಗ ಹಾಕೊಂಡ್ರು ನೋಡ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಕೂಡ ಎಲ್ಲ ಕೈ ಆಡಿಸ್ತಾ ಇರಬೇಕು ನೋಡಿ ಈ ರೀತಿ ಎಣ್ಣೆಯೊಳಗೆ. Order ಮಾಡಿದ್ದಾರಂತ ಅದು ಸಲಕ್ಕೆ ಇವಾಗ ಇಡ್ಲಿ ಎಲ್ಲ ಬಂಡಿ ಮುಗಿಸ್ಕೊಂಡು ಬಂದು ಇವಾಗ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಹಸಿ ಮೆಣಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದಾರೆ. ಅದು ಕೂಡ ಕೈ ಆಡಿಸಬೇಕು ನೋಡಿ. ಎಣ್ಣೆಯಲ್ಲಿ ಫ್ರೈ ಆಗಬೇಕು ಒಂದೊಂದಾಗಿ. ಎಷ್ಟು ಟೇಸ್ಟ್ ಭಾರಿ ಆಗುತ್ತೆ ನೋಡಿ. ನಾವು ಟೇಸ್ಟ್ ಮಾಡಿ ನೋಡಿದ್ವಿ, ನಮಗೂ ಕೂಡ ದಿನಾಲು ಕೊಡ್ತಾರೆ ಅವರು. ಒಂದಿನ ಇಡ್ಲಿ, ಒಂದಿನ ಪಲಾವು. ನಾವು ಟೇಸ್ಟ್ ಮಾಡಿದ್ವಿ, ಸೂಪರ್ ಆಗಿತ್ತು. ನೀವು ಕೂಡ ಇಲ್ಲಿ ಬೆಳಗ್ಗೆ 7:30ರಿಂದ 10:30 11 ಗಂಟೆ ತನಕ ಇರ್ತದೆ ನೋಡಿರಿ ಅವ್ರ ಬಂಡಿಯಲ್ಲಿ, NV school ಬಲ್ಲಿ ಮತ್ತು SBI bank ಇದೆಲ್ಲ ಅಲ್ಲಿ. ಇವಾಗ ಬೀಟ್ರೂಟ್ ಮತ್ತು ಕ್ಯಾರೆಟು, ಆಲೂಗಡ್ಡೆ ಹಾಕುತ್ತಾ ಇದ್ದಾರೆ ನೋಡಿ. ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದಾರೆ ಇವಾಗ. ಇದನ್ನು ಕೂಡ ಮಿಕ್ಸ್ ಮಾಡಬೇಕು ನೋಡಿ. ಎಲ್ಲನೂ ಕೂಡ ಫ್ರೈ ಮಾಡ್ತಾ ಇದ್ದಾರೆ ನೋಡಿ. ಆ ಗ್ಯಾಸಿಂದ ಸೌಂಡ್ ಜಾಸ್ತಿ ಬರ್ತಾಯಿತ್ತು, ಅದಕ್ಕೆ ನಾನು ಸ್ಲೋ ಮಾಡಿ ಇವಾಗ. ಅವಾಗಲೂ ಕೂಡ ಅವ್ರು ಮಾತಾಡಿದ್ರು, ಎಲ್ಲನೂ ಕೂಡ ಹೇಳಿದ್ರು. ಸೌಂಡ್ ಜಾಸ್ತಿ ಬರ್ತಾಯಿತ್ತು. ಅವ್ರಿಗೆ order ಮಾಡಿ, ನಿಮ್ಮದು ಏನು ಫಂಕ್ಷನ್ ಆದರೂ ಇದ್ದರೆ order ಮಾಡಿ. ಇಲ್ಲಿ ನಂಬರ್ ಹಾಕ್ತೀನಿ ಇದ್ರ ಮೇಲೆ ನಾನು. ಇವಾಗ ಗರಂ ಮಸಾಲ ಹಾಕೋತಾ ಇದ್ದಾರೆ ನೋಡಿ, ಒಂದೆರಡು ಪ್ಯಾಕೆಟ್ ಆಗುವಷ್ಟು.
ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೋತಾ ಇದ್ದಾರೆ ನೋಡಿ, ದಪ್ಪವಾಗಿರೋದು. ಸಣ್ಣ ಉಪ್ಪು ಯೂಸ್ ಮಾಡಲ್ಲ ಅಂತವರು ದಪ್ಪ ಯೂಸ್ ಮಾಡ್ತಾರಂತ ನೋಡಿ ಉಪ್ಪು. ಅರಿಶಿಣ ಹಾಕೋತಾ ಇದ್ದಾರೆ ನೋಡಿ. ಸ್ವಲ್ಪ ಕಲರ್ ಕೂಡ ಮಿಕ್ಸ್ ಮಾಡ್ತಾ ಇದ್ದಾರೆ. ಇವಾಗ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಬೇಕು ನೋಡಿ. ಮಿಕ್ಸ್ ಮಾಡಿದ್ದಾಯಿತು. ನೀರು ಕೂಡ ಸೇರಿಸ್ಕೊತಾ ಇದ್ದಾರೆ. ಅದಕ್ಕೆ ಒಂದು 6 ಕೆಜಿ ಆಗುವಷ್ಟು ಇದೆ ನೋಡಿ. ಇದನ್ನು ನೀರು ಹೆಸರು ಬರಬೇಕು. ಅವ್ರು ಯಾವಾಗಲೂ ಮಾಡ್ತಾರೆ, ಅವ್ರಿಗೆ ಅಂದಾಜು ಗೊತ್ತಿರುತ್ತೆ ನೋಡಿ. ನೀರು ಹೆಸರು ಬರಬೇಕು ಇವಾಗ. ನೀರು ಹೆಸರು ಬಂದಾಯಿತು ನೋಡಿ. ಇವಾಗ ಅಕ್ಕಿನ ಶೋ ಮಾಡ್ಕೋತಾ ಇದ್ದಾರೆ ನೋಡಿ. ಈ ರೀತಿನೇ ಅಕ್ಕಿ ಹಾಕಬೇಕಂತ, ಹೆಸರು ಬಂದ ತಕ್ಷಣ ಹಾಕಬೇಕಂತ ಸರಿಯಾಗುತ್ತೆ ನೋಡಿ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ದಮ್ ಹಾಕ್ಬಿಟ್ಟಾರೆ ನೋಡ್ರಿ ಇವಾಗ. ರೈಸ್ ಕಂಪ್ಲೀಟ್ ಆಗಿ ಇವಾಗ ಕಸೂರಿ
ಏನು ಕಸೂರಿ ಮೆಂತಿ, ಇದು ಕೊತ್ತಂಬರಿ.
ಕಸ್ತೂರಿ ಮೆಂತಿ ಹಾಕ್ರೆ ಬರ್ತಿತ್ತು ನೋಡ್ಸಿತ್ತು.
ಕೊತ್ತಂಬರಿ ಮೇಲೆ ಸೇವ್
ಹ್ಞೂ, ನೆನಪೇ ಇಲ್ಲಲ್ಲ. ಈಗ ಆಂಟಿ ಏನಾದ್ರು ನೆನಪು ಬಂತು ನೋಡಪ್ಪ.
ಮತ್ತು ಅದನ್ನು
ಇಟ್ಟು ನೋಡುವ ತಾಯಿ ಮೆಂತಿ ಮನಾರ ಒಂದು ಡಬ್ಬಿ ಮಾಡಿಟ್ಟಿನಿ ತಂಗಿ.
ಸ್ವಲ್ಪ ಮುಚ್ಚಿಬಿಡ್ತಾರೆ ನೋಡ್ರಿ, ಇನ್ನೂ ಸ್ವಲ್ಪ ಬೇಯಬೇಕು ಅಂತ.
ಹಾಕ್ಲೆ ಮ್ಯಾಲ ಹೊಡಿಲಿ.
ಏ, ಇಲ್ಲ ತೋರಿ, ಬ್ಯಾಡ್ರಿ.
ದಮ ವೆಜ್ ಬಿರಿಯಾನಿ ಭೀ ಮಾಡ್ತೀನಿ ರೀ.
ಬಹಳ ಚೆನ್ನಾಗಿರುತ್ತೆ. ನಾವು ಕೂಡ ಟೇಸ್ಟ್ ಮಾಡಿದ್ವಿ. ನೀವು ಕೂಡ ಒಂದ್ಸಾರಿ ಟೇಸ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.